ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್, ಪಾಠ ಎಂಟು, ಬೆಳಕು ಛಾಯೆ ಮತ್ತು ಪ್ರತಿಫಲನಗಳು ಎಂಬ ಪಾಠವನ್ನು ನಾವು ಡಿಸ್ಕಷನ್ ಮಾಡಿದ್ವಿ. ನಿನ್ನೆ ಭಾಗದಲ್ಲಿ ಸ್ವಲ್ಪ ಪಾಠವನ್ನು ಡಿಸ್ಕಷನ್ ಮಾಡಿದ್ವಿ. ಇವತ್ತು ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳೊಂದಿಗೆ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಯ ಸಹಶಿಕ್ಷಕರಾದಂಥ ಶ್ರೀಯುತ ಶಾಂತವೀರ್ ಸರ್ ಅವರ ಸಹಾಯವನ್ನು ಪಡೆದುಕೊಂಡು ಈ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಸರ್ ನಮಸ್ಕಾರಗಳು ಸರ್, ನಿಮಗೆ ನಮ್ಮ ಚಟುವಟಿಕೆಗಳಿಗೆ ನಿಮಗೆ ಸ್ವಾಗತ ಅಂತ ಹೇಳ್ತಾ, ಪ್ರಪ್ರಥಮವಾಗಿ ಒಂದನೇ ಚಟುವಟಿಕೆಯನ್ನು ಮಾಡೋಂಥ ಮಕ್ಕಳನ್ನ ನಾವು ಕರೆಯೋಣ ಸರ್. ಈಗ
ಹಾಂ,
ಬರ್ರಿ, ಒಂದನೇ ಚಟುವಟಿಕೆ ಮಾಡೋರು ಯಾರು?
ನನ್ನ ಹೆಸರು ನಿಖಿಲ್.
ನನ್ನ ಹೆಸರು ಭರತ್.
ನಾ ಒಂದು
ಚಟುವಟಿಕೆ ಒಂದು, ಸುತ್ತಲಿನ ವಸ್ತುಗಳನ್ನು ಪರೀಕ್ಷಿಸುವುದು.
ಪರೀಕ್ಷಿಸುವುದು.
ಹಾಂ, ಸ್ಟಾರ್ಟ್.
ಹೇಳ
ಇದು ಗ್ಲಾಸ್. ಪೂರ್ತಿ ಪ್ರಮಾಣದಲ್ಲಿ ಬೆಳಕು ಕಾಣಿಸುತ್ತದೆ.
ಜೋರಾಗಿ ಹೇಳ, ನನಗೆ ಕೇಳೋದು, ಎಲ್ಲಿ ಹೋಗಿ ಕೇಳೋದು.
ಅದಕ್ಕಾಗಿ ಇದು ಪಾರದರ್ಶಕ.
ಮಡಿಕೆ, ಇದರಲ್ಲಿ ನೋಡಿದಾಗ ವಸ್ತುಗಳು ಕಾಣುವುದಿಲ್ಲ, ಅದಕ್ಕೆ ಅದು ಅಪಾರದರ್ಶಕ.
ಪ್ಲಾಸ್ಟಿಕ್ ಪ್ಲೇಟ್ ಯಾವುದೇ ರೀತಿಯ ವಸ್ತು ಕಾಣಿಸುವುದಿಲ್ಲ, ಅದಕ್ಕಾಗಿ ಇದು ಅಪಾರದರ್ಶಕ.
ಪಾರದರ್ಶಕ.
ಅಪಾರ
ಹ್ಞೂ,
ಪ್ಲಾಸ್ಟಿಕ್ ಹಾಳೆ,
ಹಾಳೆ
ಇದರಲ್ಲಿ ನೋಡಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಕಾಣಿಸುತ್ತದೆ, ಅದಕ್ಕೆ ಅದು ಅರೆ ಪಾರದರ್ಶಕ.
ಅರೆ ಪಾರದರ್ಶಕ.
ಗ್ಲಾಸ್.
ಬನ್ನಿ ಇಲ್ಲಿ. ಚಟುವಟಿಕೆ ಎರಡು, ಬೆಳಕಿನ ವೇಳೆ ಮಾತ್ರ ಛಾಯೆ ಪಡೆಯಬಹುದು, ಕತ್ತಲಲ್ಲಿ ಸಾಧ್ಯವಿಲ್ಲ. ಆ ಆ ಒಂದು ಚಟುವಟಿಕೆಯನ್ನು ಕುರಿತು ಮಕ್ಕಳು ಮಾಡ್ತಿದ್ದಾರೆ, ತೋರಿಸ್ತಾರೆ ಅದ್ರ ಬಗ್ಗೆ.
ಹ್ಞೂ.
ಇದು ಡಬ್ಬಿ.
ಮೂರು ಆಯಾಮದ ವಸ್ತುಗಳಿಗೆ ನಾವು ಬೆಳಕನ್ನು ಹಿಡಿದಾಗ ಆ ಬೆಳಕಿನ ಹಿಂದೆ ಇರುವ ಛಾಯೆಯು ಎರಡು ಆಯಾಮದ ವಸ್ತುವಾಗಿ
ಹ್ಞೂ,
ಡಬ್ಬಿ, ಇದು ಆಯತ ಕಾಣಿಸುತ್ತಿದೆ.
ಕಾಣಿಸುತ್ತದೆ. ಅಂದರೆ ಇಲ್ಲಿ ಘನ ಏನಾಗಿ ಕಾಣಿಸ್ತಾ ಇದೆ ಅಂದರೆ ಎರಡು ಆಯಾಮದ ಆಯತವಾಗಿ ಕಾಣಿಸ್ತಾ ಇದೆ, ಆಯತ ಘನ.
ಆಯತಕಾರದಲ್ಲಿ ಕಾಣುತ್ತದೆ.
ಈಗ ಏನು ಮಾಡ್ತಾ ಇದ್ದಾರೆ, ರಟ್ಟನ್ನು ಹಿಡಿತಾ
ಇದಕ್ಕೆ ನಾವು ಬೆಳಕನ್ನು ಬಿಟ್ಟಾಗ
ಇದಕ್ಕೆ ಬೆಳಕನ್ನು ಬಿಟ್ಟಾಗ ಚೌಕಾಕಾರದಲ್ಲಿ ಕಾಣಿಸುತ್ತದೆ.
ಇದ್ದಾರೆ. ಇದರ ಪ್ರತಿಬಿಂಬ ನಮಗೆ ಕೇವಲ ಒಂದು ಆಯತವಾಗಿ ಕಾಣಿಸುತ್ತೆ.
ಇದರ ನೆರಳು ಚೌಕಾಕಾರದಲ್ಲಿ ಕಾಣುತ್ತದೆ.
ನೆಕ್ಸ್ಟ್ ಈ ತಟ್ಟೆಯನ್ನು ಹಿಡಿದಾಗ ತಟ್ಟೆಯ ಶೇಪ್ ಬೇರೆ ಬೇರೆ ಇದೆ, ಆದರೆ ಇದರ ಪ್ರತಿಬಿಂಬ
ಪ್ಲೇಟ್,
ಪ್ಲೇಟಿಗೆ
ಏನಾಗುತ್ತೆ, ಒಂದು ಗೋಡೆಯ ಮೇಲೆ ಕೇವಲ ಒಂದು ವೃತ್ತದ ಥರ ಬೀಳುತ್ತೆ.
ಬೆಳಕನ್ನು ಬಿಟ್ಟಾಗ ವೃತ್ತಾಕಾರದಲ್ಲಿ ಕಾಣಿಸುತ್ತದೆ.
ಮೂರು ಆಯಾಮದ ತಟ್ಟೆ ಆಗಿರೋದು, ಅದರ ಛಾಯೆ ಏನಾಗಿದೆ, ಕೇವಲ ಎರಡು ಆಯಾಮದ ವೃತ್ತದ ರೀತಿಯಲ್ಲಿ ಬರ್ತಾ ಇದೆ.
ಇದರ ನೆರಳು ವೃತ್ತಾಕಾರದಲ್ಲಿ ಕಾಣುತ್ತದೆ. ಹ್ಮ್
ಸಿಲಿಂಡರ್ ಆಕಾರದ ಕೋಲು ಒಂದು ಗೆರೆಯ ರೀತಿಯ ನೆರಳನ್ನು ನಾವಲ್ಲಿ ನೋಡ್ತಾ ಇದ್ದೀವಿ.
ಇದಕ್ಕೆ ಬೆಳಕನ್ನು ಬಿಟ್ಟಾಗ ಇದು ಕೋನವಾಗಿ ಕಾಣಿಸುತ್ತದೆ.
ಛಾಯೆಯಲ್ಲಿ ಎರಡು ಆಯಾಮದ ವಸ್ತುಗಳಾಗಿ ಕಾಣಿಸುತ್ತವೆ ಅನ್ನೋದು ನಿಮ್ಮ ಪ್ರಯೋಗದ, ನಿಮ್ಮ ಚಟುವಟಿಕೆಯ ವಿವರಣೆ, ಹೌದಾ?
ಹಾಗಾಗಿ ಇದರ ಅರ್ಥ ಮೂರು ಆಯಾಮದ ವಸ್ತುಗಳು ಎರಡು ಆಯಾಮದ ವಸ್ತುಗಳಾಗಿ ಕಾಣಿಸುತ್ತೆ. ಈ ಚಟುವಟಿಕೆಯ ಅರ್ಥ
ಹ್ಞೂ.
ಖುಷಿ. ನನ್ನ ಹೆಸರು ಸಂಗೀತ.
ಆಗಿರುತ್ತೆ.
ಚಟುವಟಿಕೆ ಮೂರು.
ಚಟುವಟಿಕೆ ಮೂರು. ನಿಮ್ಮ ಕೈಯಲ್ಲಿರುವ ಅಡಗಿರುವ ಪ್ರಾಣಿಗಳ
ನಿಮ್ಮ ಕೈಯಲ್ಲಿ ಇರುವ
ಛಾಯೆಗಳು.
ಛಾಯೆಗಳು.
ಸರಿ ಸರಿ.
ಹ್ಮ್
ಹ್ಞೂ, ಯಾವುದದು?
ಪ್ರಾಣಿ ಹೆಸರು ಹೇಳ್ರಿ.
ಯಾವುದು ನೆರಳು? ನಾಯಿಯ ನೆರಳು.
ನಾಯಿಯ ನೆರಳು.
ಹ್ಞೂ, ಬೇರೆ ಮಾಡಮ್ಮ.
ಹ್ಮ್ ಇನ್ನೊಂದು.
ಇದು ಯಾವ ನೆರಳು? ಪಕ್ಷಿಯ ನೆರಳು. ಹಾಂ, ಮತ್ತೆ
ಹಾವು ಒಂದು ಮಾಡು.
ಯಾವುದಿದು?
ಹಾವು.
ಹಾವಿನ ನೆರಳು. ಹಿಂಗೆ ಮಾಡಮ್ಮ.
ಹ್ಮ್
ಇದು ಯಾವ ನೆರಳು? ಜಿಂಕೆ. ಯಾವ್ದು ನೆರಳದು?
ಜಿಂಕೆ. ಈ ಥರ ಬರ್ತದೆ, ಈ ಥರ ಬರೋಣ.
ಜಿಂಕೆಯ ನೆರಳು. ಗೊತ್ತಾಯ್ತಾ? ಬೆಳಕಿನ ವಿರುದ್ಧ ದಿಕ್ಕಿನಲ್ಲಿ ನಾವು ಛಾಯೆಯನ್ನು ಪಡಿತೀವಿ. ಬೆಳಕು ಒಂದು ದಿಕ್ಕಲ್ಲಿ ಬಿದ್ದರೆ ಛಾಯೆ ಅದರ ವಿರುದ್ಧ ದಿಕ್ಕಿನಲ್ಲಿ ಬೀಳುತ್ತದೆ.
ಧನ್ಯವಾದಗಳು.
ಹ್ಞೂ, ಬರ್ರಿ. ಹಾಂ,
ಬಣ್ಣಗಳು
ನನ್ನ ಹೆಸರು ಮೋದಿನ್. ನನ್ನ ಹೆಸರು ವೆಂಕಟೇಶ್. ಚಟುವಟಿಕೆ ನಾಲ್ಕು. ಎಲ್ಲ ಬಣ್ಣಗಳ ನೆರಳು
ಎಲ್ಲ ಬಣ್ಣಗಳ ನೆರಳು
ಕಪ್ಪಾಗಿ.
ಕಪ್ಪಾಗಿ ಇರುತ್ತದೆ.
ಹಾಂ,
ಇದು ಡಬ್ಬೆ. ಇದಕ್ಕೆ ಬೆಳಕು ಹಾಕಿದಾಗ ಇದು ಡಬ್ಬೆ ಕೆಂಪು ಕಲರ್ ಕೆಂಪು ಕಲರ್
ಸಾಕು ಸಾಕು ಅಷ್ಟು. ಹಾಂ, ಕಾಣುತ್ತೆ ಡಬ್ಬಿ.
ಕೆಂಪು ಕಲರ್ ಆಗಿದೆ. ಆದರೆ ಇದರ ನೆರಳು ಕಪ್ಪು ಬಣ್ಣದಾಗಿದೆ. ಇದು ಗಮ್ ಡಬ್ಬೆ. ಇದು ಗಮ್ಮಿನ ಕಲರ್, ಡಬ್ಬಿನ ಕಲರ್ ಬಿಳಿದು, ಆದರೆ ಇದರ ನೆರಳು ಕಪ್ಪು ಬಣ್ಣವಾಗಿ ಕಾಣುತ್ತದೆ.
ಹ್ಞೂ ಬಿಳುಪಾಗಿದ್ದು ನೆರಳು ಕಪ್ಪಾಗಿ ಕಾಣುತ್ತದೆ. ಹಾಂ, ಇದು ಕ್ಯಾಂಡಲ್,
ಇದು ಕ್ಯಾಂಡಲ್.
ಕೆಂಪು ಬಣ್ಣ,
ಇದಕ್ಕೆ ಇದು ಕ್ಯಾಂಡಲ್ ಕೆಂಪು ಬಣ್ಣ. ಇದಕ್ಕೆ ಲೈಟ್ ಹಾಕಿದಾಗ ಇದರ ನೆರಳು ಕೆಂಪು ಬಣ್ಣ ಆಗಿ ಕಾಣುತ್ತದೆ.
ಇದರ ನೆರಳು. ಅವ್ರು ಏನೂ ನೋಡಲ್ಲ ಅದನ್ನ. ಇಲ್ಲಿ ಇದ್ರದ್ದೇನು ಇದು ಆಕಾರ ಇರ್ತದಲ್ಲ, ಅಷ್ಟು ಅಷ್ಟು ಕಾಣ್ತದೆ ಈಗ. ಕ್ಯಾಂಡಲ್ ಕಾಣುತ್ತೆ, ಕ್ಯಾಂಡಲ್ ಆಕಾರ. ಹ್ಞೂ
ಇದು ಕ್ಯಾಂಡಲ್ ಕ್ಯಾಂಡಲ್ ಕಲರ್ ಕೆಂಪು ಬಣ್ಣದಾಗಿದೆ.
ಕೆಂಪು ಬಣ್ಣ ತೋರಿಸಿದ್ದು, ಅದರ ಕ ಕಪ್ಪು ಬಣ್ಣ.
ಇದರ ನೆರಳು ಕಪ್ಪು ಬಣ್ಣದಾಗಿದೆ.
ಹೇಳ ಮುಂದೆ ಯಾವುದೇ ವಸ್ತುಗಳನ್ನು
ಯಾವುದು ವಸ್ತುಗಳು ಎಲ್ಲ ವಸ್ತುಗಳ ಲೈಟ್ ಹಾಕಿದಾಗ ಕಪ್ಪು ಬಣ್ಣದಾಗಿ ಇರುತ್ತದೆ.
ಯಾವುದು
ನೆರಳಪ್ಪ, ಯಾವುದೇ ಬಣ್ಣದ ವಸ್ತುವಿನ ನೆರಳು ಕಪ್ಪಾಗಿ ಕಾಣಿಸುತ್ತದೆ.
ನೆರಳು ಕಪ್ಪು ಬಣ್ಣದಾಗಿ. ಹ್ಞೂ
ಬ
ಧನ್ಯವಾದಗಳು.
ನನ್ನ ಹೆಸರು ಶ್ರಾವಣಿ.
ನನ್ನ ಹೆಸರು ಸಂಗೀತ. ಚಟುವಟಿಕೆ ಐದು.
ಐದು.
ಹ್ಞೂ
ಸೂಜಿರಂಧ್ರ ಕ್ಯಾಮರಾ.
ಸೂಜಿರಂಧ್ರ ಕ್ಯಾಮರಾ.
ಹ್ಞೂ
ಸೂಜಿರಂಧ್ರ ಕ್ಯಾಮ್ರಾ
ಇದು ಸೂಜಿರಂಧ್ರ ಕ್ಯಾಮರಾ.
ಸೂಜಿರಂಧ್ರ ಕ್ಯಾಮರಾ.
ಹ್ಞೂ
ಒಂದ್
ಒಂದಕ್ಕೆ ಹೋಲ್ ಹಾಕಿದೆ, ಒಂದಕ್ಕೆ ಗ್ರೇಸ್ ಹಾಳೆಯನ್ನು ಹಾಕಿದೆ.
ತೋರಿಸ್ಬೇಕಮ್ಮ ನೋಡು.
ಟ್ರೇಸ್ ಹಾಳೆ ಅಮ್ಮ.
ಒಂದಕ್ಕೆ ಹೋಲಿದೆ, ಇನ್ನೊಂದಕ್ಕೆ ಏನದ ನಾವು ಗ್ರೇಸ್ ಹಾಳೆಯನ್ನ ಅಂಟಿಸಿದ್ದೀವಿ.
ಹಾಳೆಯನ್ನು
ಅದನ್ನ ಒಂದರ ಒಳಗೊಂದು ಹಾಕಿ.
ಹ್ಞೂ
ಇದು ಎರಡು ಜೋಡಿಸಿದಾಗ
ಹ್ಞೂ ಹಾಂ,
ಎರಡು ಜೋಡಿಸಿ ನೋಡಿದಾಗ ನಮ್ಮ ನೇರವಾಗಿರುವ ವಸ್ತು ಕೆಲೆ
ಹ್ಞೂ
ಕೆಳ ಕೆಳಗಾಗಿ ಕಾಣುತ್ತದೆ.
ಕೆಳಗಾಗಿ ಕಾಣುತ್ತದೆ.
ತಲೆ ಕೆಳಗಾಗಿ ಸೂರ್ಯನ.
ಹಾಂ, ಸೂರ್ಯನ ಬಿಸಿಲಲ್ಲಿ ನೋಡ್ಬೇಕಮ್ಮ. ಸೂರ್ಯನ ಬಿಸಿಲಲ್ಲಿ ನೋಡಿದಾಗ.
ಸೂರ್ಯನ ಬಿಸಿಲಲ್ಲಿ ನೋಡಬೇಕು.
ಹ್ಞೂ,
ಧನ್ಯವಾದಗಳು.
ಧನ್ಯವಾದ.
ಚಂದ ಹೇಳಿದ್ರಿ, ಬರ್ರಿ.
ಸ್ಟಾರ್ಟ್ ಮಾಡಿ.
ಹೆಸರು ಹೇಳ್ರಿ.
ನನ್ನ ಹೆಸರು ಮಂಜುನಾಥ.
ನನ್ನ ಹೆಸರು ರೋಹಿತ್ ಕುಮಾರ್.
ಹ್ಮ್, ಚಟುವಟಿಕೆ
ಚಟುವಟಿಕೆ ಆರು. ಬೆಳಕು ಯಾವಾಗಲೂ ನೇರವಾಗಿ
ಬೆಳಕು ಯಾವಾಗಲೂ ನೇರವಾಗಿ
ಚಲಿಸುತ್ತದೆ.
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 ಹ್ಮ್.
ನೇರವಾದ ಪೈಪಿಂದ ನೋಡ್ತಾ ಇದ್ದೀರೋದಿಲ್ಲ?
ಹೇಳ್ಬೇಕು, ನೇರವಾದ ಪೈಪಿನ ಮುಖಾಂತರ.
ನೇರವಾದ ಪೈಪಿನಲ್ಲಿಂದ ನೋಡುತ್ತಿದ್ದೇವೆ.
ಹ್ಞೂ
ಹಾಂ,
ನೇರವಾಗಿ ದೀಪವನ್ನು ಕಾಣುತ್ತಿದೆ.
ಹ್ಞೂ
ಅದೇ ರೀತಿಯಾಗಿ
ಅದೇ ರೀತಿಯಾಗಿ ಡೊಂಕುವಾದ ಡೊಂಕುವಾದ
ವಕ್ರ ಪೈಪ್, ಹಾಂ, ಡೊಂಕಾದ ಅಥವಾ ವಕ್ರ ಪೈಪಿಂದ
ವಕ್ರವಾದ ಪೈಪಿನ ಮುಖಾಂತರ ನೋಡಿದಾಗ
ಕಾಣುವುದಿಲ್ಲ.
ಹ್ಞೂ
ಹೇಳ್ಬೇಕು.
ಅದಕ್ಕಾಗಿ ಅದಕ್ಕಾಗಿ
ಹ್ಞೂ
ಬೆಳಕು
ಬೆಳಕು ನೇರವಾಗಿ ಚಲಿಸುತ್ತದೆ.
ಹ್ಞೂ
ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ ವೆರಿ ಗುಡ್. ಬರ್ರಪ್ಪ ಜಾನ್ರಿ. ಹ್ಞೂ
ನನ್ನ ಹೆಸರು ಅಕ್ಷತಾ.
ನನ್ನ ಹೆಸರು ಶ್ರುತಿ.
ಹ್ಞೂ
ಚಟುವಟಿಕೆ ಏಳು, ದರ್ಪಣವು ಬೆಳಕಿನ ಕಿರಣಗಳನ್ನು ಪ್ರತಿಫಲಿಸುತ್ತದೆ.
ಕಿರಣಗಳನ್ನು
ಹ್ಞೂ
ಮತ್ತೆ
ಮಕ್ಕಳೀಗ ಟಾರ್ಚನ್ನು ದರ್ಪಣಕ್ಕೆ ಬಿಡ್ತಾ ಇದ್ದಾರೆ. ಬಿಟ್ಟಾಗ ಏನಾಗ್ತಾ ಇದೆ? ಗೋಡೆಯ ಮೇಲೆ ಟಾರ್ಚ್ನ ಬೆಳಕು ಬೀಳುತ್ತಾ ಇದೆ, ಹೌದಾ?
ಹಾಂ ಹಾಂ ಇದೆ ಸರ್.
ನೀ ದರ್ಪಣವನ್ನು ಅಳಗಾಡ್ಸಮ್ಮ ಸ್ವಲ್ಪ.
ಇಲ್ಲಿ ಬೀಳ್ತದೆ ಸ್ವಲ್ಪ ಸ್ವಲ್ಪ
ಹಾಂ, ಸ್ವಲ್ಪ ಅಳಗಾಡ್ಸು ನೋಡು. ದರ್ಪಣದ ದಿಕ್ಕು ಬದಲಾದಂಗೆ ಅದರ ಪ್ರತಿಬಿಂಬದ ದಿಕ್ಕು ಏನಾಗ್ತಾ ಇದೆ?
ಬದಲಾಗ್ತದೆ.
ಬದಲಿ ಆಗ್ತಾ ಇದೆ, ಹೌದಾ? ಹ್ಞೂ ಬರ್ರಮ್ಮ.
ದರ್ಪಣವು ಬೆಳಕನ್ನು ಪ್ರತಿಫಲಿಸುತ್ತದೆ.
ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ
ಮೀನಾಕ್ಷಿ.
ನನ್ನ ಹೆಸರು ನೇತ್ರಾವತಿ.
ಹ್ಞೂ ಹ್ಞೂ
ಚಟುವಟಿಕೆ ಎಂಟು. ಸರಳ ರೇಖೆಯಲ್ಲಿ ಚಲಿಸುವ ಮತ್ತು ಪ್ರತಿಫಲನಗಳು ಪ್ರತಿಫಲನಗೊಳ್ಳುತ್ತಿರುವ ಬೆಳಕು.
ಪ್ರತಿಫಲಗೊಳ್ಳುತ್ತಿರುವ ಬೆಳಕು.
ಹ್ಞೂ
ಲೈನ್ಸ್ ಕಾಣುತ್ತೆ ನೋಡಿ.
ಈಗ ದರ್ಪಣದಲ್ಲಿ ಗೆರೆಗಳ ರೀತಿಯಲ್ಲಿ ಬರುವಂಥ ಬೆಳಕು ಇಲ್ಲಿ ನೋಡ್ರಿ.
ಸ್ವಲ್ಪ ಹೇಳಿ.
ಗೆರೆಗಳ ರೀತಿಯಲ್ಲಿ ಬರುವಂಥ ಬೆಳಕು ಏನಾಗುತ್ತೆ? ದರ್ಪಣದ ಮೇಲೆ ಬಿದ್ದು ಮತ್ತೆ ಪ್ರತಿಫಲ ಪ್ರತಿಫಲವನ್ನು ಉಂಟು ಮಾಡ್ತಾ ಇದೆ.
ಹಾಂ
ಹ್ಞೂ
ಹಾಂ ಅಷ್ಟೇ ಅಷ್ಟೇ.
ಹಾಂ ದ ಇಲ್ಲಿ ನೋಡ್ರಿ, ನೆರಳು ಬರ್ತಾ ಇದೆ ಅಲ್ಲ? ಇಲ್ಲಿ ನೋಡ್ರಿ, ಹಿಡ್ಕಮ್ಮ ಸ್ವಲ್ಪ ಹಿಡ್ಕ.
ಕರೆಕ್ಟ್ ಹೇಳಿ ಸರ್.
ಇಲ್ಲಿ ನೋಡ್ರಿ, ಬಾಚಣಿಕೆ ಉಲ್ಟಾಗಿ ಅದರ ನೆರಳು ವಿರುದ್ಧ ದಿಕ್ಕಿನಲ್ಲಿ ಬರ್ತಾ ಇದೆ.
ಹಾಂ.
ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತದೆ.
ಹ್ಞೂ ಹ್ಞೂ ದರ್ಪಣದಲ್ಲಿ ಬೆಳಕು ಪ್ರತಿಫಲನಗೊಳ್ಳುತ್ತದೆ ಅಂತಂದು ಹೇಳ್ಬೋದು.
ಧನ್ಯವಾದಗಳು.
ಬರ್ರಮ್ಮ. ಬೆಳಕು, ಛಾಯೆಗಳು ಮತ್ತು ಪ್ರತಿಬಿಂಬದ ಪ್ರತಿಫಲನಗಳು ಪಾಠದ ಸಂಪೂರ್ಣ ಚಟುವಟಿಕೆಗಳನ್ನು ಸವಿವರವಾಗಿ ಎಕ್ಸ್ಪ್ಲನೇಷನ್ ಮಾಡಿ, ವಿವರವನ್ನು ಮಾಡಿ, ವಿಶ್ಲೇಷಣೆಯನ್ನು ಮಾಡಿ, ಪ್ರಯೋಗವನ್ನು ಮಾಡಿ ತೋ ಕಲಿತು ತೋರಿಸಿಕೊಟ್ಟಂತಹ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ಪ್ರಯೋಗಕ್ಕೆ ನಮ್ಮ ಮಕ್ಕಳಿಗೆ ಸಹಕರಿಸಿದಂತಹ ನಮ್ಮ ಶಾಲೆಯ ಸಹ ಶಿಕ್ಷಕರಾದಂಥ ಶ್ರೀಯುತ ಶಾಂತವೀರ್ ಸರ್ ಅವರಿಗೂ ಧನ್ಯವಾದಗಳು. ಧನ್ಯವಾದಗಳು ಸರ್ ನಿಮಗೆ.
Thank you for watching. Please subscribe the our channel. Comment please.